ಹೀಗೆ ಗಾಡೀಲಿ ಬರ್ತಿದೆ ಪಾಪ, ಅಲ್ಲಿ ಟೂ ವೀಲರಲ್ಲಿ ವಾಹನದಲ್ಲಿ ಹೋಯ್ತಾರೆ. ಸೊ ಅವ್ರು ಫಾಸ್ಟ್ ಪಾಸ್ ಆಗೋದ್ರು. ಸೊ ಅವ್ರ ಮೇಲೆ ನೋಡ್ರಿ, ನೋಡಿ ಇದು ಬಿದ್ದುಬಿಡ್ತದೆ ನೋಡಿದ್ದು ಅಲ್ಲಿ ನೋಡ್ರಿ, ಬೀಳ್ತಾ ಇದೆ ನೋಡ್ರಿ ಅಲ್ಲಿ ಆ ಚಕ್ಕೆ ನೋಡಿ, ಆ ಕೋತಿ ಕೆಳಗಡೆನೆ ಬೀಳಿಸ್ತಾ ಇದೆ. ಸೊ ನೋಡ್ರಿ, ಹಾಂ ಕಿತ್ತಿ ಕಿತ್ತಿ ಎಸಿತದಲ್ಲ. ಅಯ್ಯ ಯಾಕೈ ಅಯ್ಯಪ್ಪ, ಗಡಮ ತುಡಿಕೊಂಬತ್ತದ ನೋಡ್ರಿ. ಹಾಂ ಸ್ವಲ್ಪ ಟೂ ವೀಲರ್ನವರು ಜೋಪಾನ ಕಣ್ರಿ, ಹಾಂ ಹುಷಾರಾಗೋರಪ್ಪ. ಹಾಂ ಈಗ ಫಾಸ್ಟಾಗಿ ಬಂದು ಬಂದಂಗೆ ಹೋಗಿದ್ರೆ ಅದು ಹೊಡೆದಿದ್ರೆ ಮುಖಕ್ಕೆ ಎಂಥ ಏಟಾಗೋದು. ಹ್ಞೂ ಪಾಪ ಟೂ ವೀಲರ್ ಅವ್ರ ಮೇಲೆ ಬೀಳ್ತು, ಅವ್ರಿಗೆ ಹೊಡೆದು ಏಟ್ ತಿನ್ಕೊಂಡು ಹೋದ್ರು ಅವರು, ಮುಂದಕ್ಕೆ ಹೋದ್ರು ಅವರು. ಅಂದರೆ ಸ್ವಲ್ಪ ಸ್ಲೋ ಇದ್ರು, ಅದರಿಂದ ಬಚಾವ್. ನೋಡಿ ಈ ಥರ ಈ ಕೋತಿ ಮಾಡೋ ಕೆಲಸ ಚೇಷ್ಟೆ ನೋಡಿ. ಹ್ಞೂ ಎಲ್ಲ ಕಿತ್ತಿ ಕಿತ್ತಿ ಎಸಿತೈತೆ ಚಕ್ಳಗಳನ್ನೆಲ್ಲ ಎಡ್ದು ಎಡ್ದು ಎಡ್ದು. ಅವ್ರು ಪಾಪ ಮುಂದ್ಗಡೆ ಅವ್ರ ಮುಖಕ್ಕೆ ಬಿದ್ದುಬಿಡ್ತು ಕಣ್ರಿ ಟೂ ವೀಲರಲ್ಲಿ. ಹಾಂ ಈ ಚಕ್ಕೆ ನೋಡ್ರಿ, ಇಲ್ಲಿ ಚಕ್ಕೆ. ಹಾಂ ಎಂತ ಏಟ್ ಬೀಳ್ತೆ ಗೊತ್ತಾ, ಸರಿಯಾಗಿ ಸಿಕ್ಬಿಟ್ರೆ ಸದ್ಯ ಬಚಾವ್ ಅವರು. ಸ್ವಲ್ಪ ಲೈಟಾಗಿ ಬೀಳ್ತೆ ಏಟ್ ಅವ್ರು ಟೂ ವೀಲರ್ ಅವ್ರಿಗೆ. ನಾನು ನೋಡ್ಕೊಂಡೇ ಬಂದೆ, ಬಟ್ ಕ್ಯಾಮ್ರಾ ಆನ್ ಮಾಡೋಕ್ಕಾಗಿಲ್ಲ ನಾನು. ಆಮೇಲೆ ಆನ್ ಮಾಡ್ಕೊಂಡು ಹೋದೆ, ಅಷ್ಟೊತ್ತಿಗೆ ಟೂ ವೀಲರ್ ಪಾಸ್ ಆಗೋಯ್ತು. ಹ್ಞೂ ಸೊ ಈ ರೀತಿ ಎಲ್ಲ ಆಯ್ತವೆ ಏನೋ ಮುಖ್ಯ ರಸ್ತೆಯಲ್ಲಿ ಹಿಂಗೆಲ್ಲ ಆಯ್ತವೆ. ಮರ ಮರ ಗಿಡಗಳಿರ್ತಕ್ಕಂಥ ಸ್ಥಳಗಳಲ್ಲಿ ಸ್ವಲ್ಪ ವಾಹನಗಳು ಸ್ಲೋ ಇರಲಿ. ಫಾಸ್ಟು ತುಂಬ ಫಾಸ್ಟಾಗಿ ಬಂದು ಹೆಲ್ಮೆಟ್ ಇಲ್ಲದೆ ಏನಾದ್ರು ನುಗ್ಗಿದ್ರೆ ಮುಖ ಮೂತಿ ಎಲ್ಲ ಹಂಗೆ ಒಂದು ಇದೇ ಹೊಡ್ಕೊಂಡೋಗೋದು, ಒಂದು ಸೇಪೆ, ಅರ್ಥ ಆಯ್ತಾ? ಅದಕ್ಕೆ ಸ್ವಲ್ಪ ನಿಧಾನ ಅಂತ ಹೇಳೋದಕ್ಕೆ ಬಯಸ್ತೀನಪ್ಪ ಅಷ್ಟೇ, ಇನ್ನೇನು ಇಲ್ಲ. ನಾನೇನು ಸಿಗುತ್ತೆ ಕಂಟೆಂಟ್ ಎತ್ತು ಬಿಡ್ತಾ ಇರೋದೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಅದು ಏನಾರ ಆಗಲಿ, ಏನಾರ ಒಂದು ಕಂಟೆಂಟ್ ಸಿಗ್ತಾ ಎತ್ತು ರಿಲೀಸ್. ಆಮೇಲೆ ಇಲ್ಲಿ ನೋಡ್ರಿ, ಇದು ಹಾಂ ಇದೊಂದು ಭಾಳ ಇಂಪಾರ್ಟೆಂಟು. ವಾಹನಗಳು ಮಳೆ ಬಿದ್ದಂಥ ಸಂದರ್ಭದಲ್ಲಿ ದಯವಿಟ್ಟು ನಿಧಾನಕ್ಕೆ ಬನ್ನಿ, ಯಾಕಂದ್ರೆ ಇಲ್ಲೆಲ್ಲ ಮರಳು ಬಂದು ಚಾಚ್ಕೊಂಡೈತೆ ನೋಡ್ರಿ, ಗಮನಿಸಿ. ಇಲ್ಲಿ ನೋಡ್ರಿ, ಹಾಂ ಕಾಣಿಸ್ತಾ ಇದೆಯಾ? ಈ ರೀತಿ ಚಾಚ್ಕೊಂಡಿದೆ. ಇದೇನಾಗುತ್ತೆ ಅಂದರೆ ಟೂ ವೀಲರ್, ವಿಶೇಷವಾಗಿ ಟೂ ವೀಲರು ಸ್ಕ್ರಿಡ್ ಆಗ್ಬಿಡ್ತವೆ. ಜೋಪಾನ ಕಣ್ರಪ್ಪ. ಈಗಾಗಲೇ ಕೆಳಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಒಂದು ಹತ್ತು ನಿಮಿಷ ಒಂದು ಸರಿಯಾದ ಮಳೆ ಹೊಡೆದದೆ, ಅದರ ಪರಿಣಾಮ ಇವತ್ತು ಈ ರೀತಿ ಎಲ್ಲ ರಸ್ತೆಗೆಲ್ಲ ಬಂದು ಈ ಥರ ಮರಳುಗಳೆಲ್ಲ ಬಂದು ಚಾಚ್ಕೊಂಡಿದೆ. ಸೊ ಬಹುಶಃ ಇದು ಸರಿಯಾಗಿ ಒಂದು ನಾಲ್ಕೈದು ಮಳೆ ಆಯಿತು ಅಂದರೆ ಇಲ್ಲೇನೆಲ್ಲ ಹಾಕಿದ್ದಾರೆ ಇಲ್ಲೆಲ್ಲ ಇದೆಲ್ಲ ಕಿತ್ಕೊಂಡು ಹೋಗೋದ್ರಲ್ಲಿ ಯಾವುದೇ ಸಂಶಯಗಳು ಬೇಡ. ಎಲ್ಲ ಕಿತ್ಕೊಂಡು ಎಲ್ಲ ಪೀಸ್ ಪೀಸಾಗಿ ನೋಡಿ ಎಲ್ಲೆಲ್ಲ ಹರ್ಕೊಂಡು ಹೊರ್ಟೋಯ್ತದೆ. ಆಲ್ರೆಡಿ ಕಿತ್ತೋಗಿದೆ, ಇನ್ನು ಸಂಪೂರ್ಣವಾಗಿ ಮುಲಾಜಿಲ್ದೆ ಕಿತ್ತೋಗುತ್ತೆ ನೋಡಿ. ಇಲ್ಲೆಲ್ಲ ಕಿತ್ತೋಗದೆ ನೋಡಿ, ಇಲ್ಲಿ ಇಲ್ಲೆಲ್ಲ ವೈಟ್ ಎಲ್ಲ ಹರ್ಕೊಂಡು ಬಂದ್ಬಿಟ್ಟಿದೆ. ಒಂದೇ ಒಂದು ಮಳೆ, ಜಸ್ಟ್ ಒಂದು ಹತ್ತು ನಿಮಿಷ ಕಾಲು ಗಂಟೆ ಅಂತೀನಿ ಅಷ್ಟೇ, ಆ ಮಳೆಗೆ ಎಲ್ಲ ಕಿತ್ಕೊಂಡು ಹೊಟ್ಟೋಗಿದೆ ಆಲ್ರೆಡಿ ಆಲ್ರೆಡಿ.
ಸೊ ಅದಕ್ಕೋಸ್ಕರ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಮುಖ್ಯ ರಸ್ತೆ ಏನಿದೆ, ಸೊ ಇದಕ್ಕೆ ಒಂದು ಶಾಶ್ವತವಾದಂತಹ ಒಂದು ರಸ್ತೆಯ ವ್ಯವಸ್ಥೆಗಳನ್ನು ಕಲ್ಪಿಸಿ ಕೊಡ್ರಪ್ಪ ಅಂತ ಆಗಾಗ ಬೇಡ್ಕೊಳ್ತೀವಿ ಕಣ್ರಪ್ಪ. ಇಲ್ಲೆಲ್ಲ ನೋಡಿ ರಸ್ತೆಗೆಲ್ಲ ಬಂದು ಚಾಚ್ಕೊಂಡಿದೆ. ಇಲ್ಲೆಲ್ಲ ಟೂ ವೀಲರು ನೋಡಿ, ಇದರಿಂದನೇ ನಾನು ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ಬಿದ್ದೆ, ಅರ್ಥ ಆಯ್ತಾ? ಅದು ಬಂದು ವಾಹನವನ್ನು ಹಿಂಗೆ ಹಿಂಗೆ ತಿರುಗಿಸ್ತಾ ಹಿಂಗೆ ಬೆಂಡ್ ಮಾಡ್ಬೇಕಾದ್ರೆ ಸ್ಕಿಡ್ ಆಗೋಯ್ತು. ಬಿದ್ದ ಪರಿಣಾಮ ನನ್ನ ಕಾಲು ಏಟಾಗಿತ್ತು, ಅದು ವಿಡಿಯೋ ಸಹ ಹಾಕಿದ್ದೀನಿ, ಅರ್ಥ ಆಯ್ತಾ? ಆದ್ದರಿಂದ ದಯವಿಟ್ಟು ತಾವು ಟೂ ವೀಲರು ತುಂಬ ವೇಗವಾಗಿ ಹೋಗೋಕೆ ಹೋಗಬೇಡಿ, ಸ್ವಲ್ಪ ನಿಧಾನ ಇರಲಿ. ಹಾಂ, ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಅಂದ್ಬಿಟ್ಟು ನೀನು ಯಾಕೋ ವೇಗವಾಗಿ ಹೋಯ್ತಿದ್ದೆ ಅನ್ಬೇಡಿ, ನಾನು ವೇಗವಾಗಿ ಹೋಯ್ತಿಲ್ಲ, ನಿಧಾನಕ್ಕೆ ಹೋಯ್ತಾ ಇರೋದು, ಸರಿನಾ? ನೋಡಿ ಇಲ್ಲೆಲ್ಲ ನೋಡಿ ಇಲ್ಲೆಲ್ಲ ಚಾಚ್ಕೊಂಡಿದೆ. ಸೊ ಅಲ್ಲಿ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ರು. ನನ್ನ ವೀಡಿಯೋ ಅಲ್ಲಿ ತನಕ ಹೋಗೋ ಗಂಟ ಲೆಂತ್ ಆಗ್ಬಿಡ್ಬೋದು. ನೋಡಿ ಇಲ್ಲೆಲ್ಲ ಬಿದ್ದಿದೆ, ನೋಡಿ ಇಲ್ಲೆಲ್ಲ. ನೋಡೋಣ, ಅವ್ರ ಹತ್ರ ಹೋಗ್ಬಿಡ್ತೇನೆ, ದಯವಿಟ್ಟು ವೀಡಿಯೋ ನೋಡಿ. ನಮ್ಮ ಇತ್ರ ನೋಡಿ ಎಲ್ಲ ನೋಡ್ರಿ, ಹಾಂ ಇಲ್ಲೆಲ್ಲ ಛೇ. ಅದಕ್ಕೆ ಜೋಪಾನ ಜೋಪಾನ ಜೋಪಾನ. ನೋಡಿ ಇಲ್ಲಿ ಕಲ್ಲು, ಓಹೋ ಹೋ ಹೋ, ಏನ್ರಿ ಇಷ್ಟೊಂದು ಕಲ್ಲು ಬಿದ್ದದ ನೋಡಿ. ಇಲ್ಲೆಲ್ಲ ಕಿತ್ತೋಯ್ತು ರಸ್ತೆ, ಏನು ಮಕ್ಕ ಸೈಡ್ ಎಲ್ಲ ಹೋಯ್ತು. ಆ ಮಣ್ಣು ಗಿಣ್ಣು ಎಲ್ಲ ಆಗದು ಬಗದು ಎಲ್ಲ ಕೊಚ್ಕೊಂಡು ಹೊಟ್ಟೋಗಿದೆ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ಹೋಯ್ತು, ವೇಸ್ಟ್ ಹೋಯ್ತು ಹೋಯ್ತು ಹೋಯ್ತು. ಅದೇ ಇಲ್ಲಿ ಡಬಲ್ ರೋಡ್ ಮಾಡಿ ನಾಲ್ಕು ಚಕ್ರ ಸಾರಿ ನಾಲ್ಕು ಪಥದ ರಸ್ತೆ ಮಾಡಿದ್ರೆ ನೋಡಪ್ಪ ರಸ್ತೆಗೆ ಒಂದು ಗ್ಯಾರಂಟಿ ಅನ್ಬೋದು. ಸೊ ನೀರು ಹೋಗೋಕ್ಕೆ ಜಾಗ ಎಲ್ಲ ಮಾಡಿದ್ರೆ ಪರವಾಗಿಲ್ಲ ಅಂತ ಅನ್ಬೋದು. ಸೊ ಇದಕ್ಕೇನು ಅನ್ನೋಕ್ಕಾಗಲ್ಲ. ದಯವಿಟ್ಟು ನಿರೀಕ್ಷಿಸಿ, ಕೆಳಗಡೆ ಹೋಗ್ತೀನಿ. ಅಲ್ಲಿ ಯಾರೋ ಕ್ಲೀನ್ ಮಾಡ್ತಾಯಿದ್ರು, ಯಾರಂತ ಗೊತ್ತಿಲ್ಲ. ಅದು ಯಾವ ಇಲಾಖೆಯವರು ಇಲ್ಲಾಂದರೆ ಸ್ವಇಚ್ಛೆಯಿಂದ ಮಾಡ್ತಾಯಿದ್ದಾರೋ ಏನು ಅಂತಲೇ ಅರ್ಥ ಆಯ್ತಿಲ್ಲ. ಒಬ್ಬೊಬ್ರು ಭಕ್ತರು ಅವರೇ ಬಂದು ಇದು ಕ್ಲೀನ್ ಮಾಡ್ಬಿಡ್ತಾರೆ. ಸೊ ಅಂಥ ಭಕ್ತರು ಅವರೇ ನಮ್ಮ ಭಾಗವಾಗಿ. ನೋಡ್ರಿ ಎಲ್ಲ, ನೋಡ್ರಿ ಇಲ್ಲೆಲ್ಲ ಹಾಂ ಹೆಂಗೆ ಬಂದು ಚಾಚ್ಕೊಂಡಿದೆ, ಇಲ್ಲೆಲ್ಲ ಎಲ್ಲ ಚಾಚ್ಕೊಂಡಿದೆ ಇಲ್ಲೆಲ್ಲ. ಹಾಂ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ರು, ನೋಡ್ತೀನಿ.
ಬಹುಶಃ ಒಂದನೇ ತಿರುವು, ಎರಡನೇ ತಿರುವು, ಮೂರು, ನಾಲ್ಕು, ಐದನೇ ತಿರುವಿನಲ್ಲಿ ಐದನೇ ತಿರುವಿನಲ್ಲಿ ಹ್ಮ್ ಇದು ಎಷ್ಟನೇ ತಿರುವು ಗೊತ್ತಾ? ಒಂಬತ್ತು, ಎಂಟನೇ ತಿರುವು ಇದು. ನೋಡ್ಕೊಳ್ಳಿ, ಎಂಟನೇ ತಿರುವು. ಹಾಗೇ ಹೋಗ್ತೀನಿ. ಎಂಟಲ್ವಾ ಇದು? ಎಂಟ ಏಳೋ ಗೊತ್ತಾಗ್ತಿಲ್ವಲ್ಲಪ್ಪ. ಎಸ್, ಅದು ಒಂಬತ್ತು, ಇದು ಎಂಟು, ಇದು ಏಳು. ಏಳನೇ ತಿರುವು ನೋಡಿ, ಎಲ್ಲ ನೋಡಿ ಕಲ್ಲೆಲ್ಲ ಬಂದು ಚಾಚ್ಕೊಂಡಿದೆ. ಏಳನೇ ತಿರುವು, ಅದು ಆರನೇ ತಿರುವು ಕೆಳಗಡೆ ಆ ಕಡೆ ಹೋದ್ರೆ. ಹಾ ಎಸ್ ನೋಡಿ, ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿದ್ರ, ಒಳ್ಳೆ ಕಂಟೆಂಟ್ ಕೊಟ್ಟೆ. ಯಾ ಯಾರು ನೀವು? ಟೆಂಪಲ್ ಕಡೆಯವರಾ? ಎಲ್ಲಿ ಯಾರು ನೀವು ಒಂದು ಈ ಕ್ಲೀನ್ ಮಾಡ್ತಾ ಇದಾರಲ್ಲ? ಪೌರ ಕಾರ್ಮಿಕರ? ಬೆಡ್ದವ್ರಾ? ಹಾ ಸರಿ ಸರಿ. ಅಂದ್ರೆ ನಿಮ್ ನೋಡಿಲ್ವಲ್ಲ, ಅದಕ್ಕೆ ನಾನು. ಹಾ ಹಾ ಸ್ಪೆಷಲ್ ಡ್ಯೂಟಿ ಅವರಾ? ಓ ಸೂಪರ್, ಮಾಡಿ ಮಾಡಿಯಪ್ಪ, ಆಯ್ತು. ನಾನು ಯಾರೋ ಭಕ್ತಾದಿಗಳೇನೋ ಅನ್ಕೊಂಬಿಟ್ಟೆ. ಅಲ್ಲಿ ಮಾಡ್ತಾ ಇದ್ರಾ? ಹಾ ಗೊತ್ತಾಯ್ತಪ್ಪ, ಗೊತ್ತಾಯ್ತು. ಮಾಡಿ ಮಾಡಿ. ಹಾ thank you. ಆನಾಗಿದೆ ಆನಾಗಿದೆ. ಹಾ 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 ಆಯ್ತಪ್ಪ. ನೋಡಿ ನಮ್ಮ ಪೌರ ಕಾರ್ಮಿಕರಂತೆ. ಹಾ ಸೊ ಈ ರೀತಿ. ಓಕೆಪ್ಪ, ಓಕೆ, thank you. ಹಾಂ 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 ಸ್ಪೆಷಲ್ ಡ್ಯೂಟಿಯವರು. ಹಾಂ ಅಲ್ಲಿಂದ ಕ್ಲೀನ್ ಮಾಡ್ಕೊ ಬಂದಿದ್ದಾರೆ ಮೇಲೆ ಕೆಳಗಡೆಯಿಂದ. ಸೊ ಎಲ್ಲೆಲ್ಲಿ ಈ ಒಂದು ಮರಳು ಚಾಚ್ಕೊಂಡಿದೆ ಅದನ್ನೆಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಸೊ ಭಕ್ತಾದಿಗಳ ಅನುಕೂಲಕ್ಕಾಗಿ ಇದೊಂದು ಬೆಟರ್ ಆ್ಯಂಡ್ ಗುಡ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಂ ನನಗೆ ಯಾರೋ ಬೇರೆಯವ್ರೇನೋ ಹಾಕೊಂಬಿಟ್ಟೆ, ಇವರು ಸ್ಪೆಷಲ್ ಡ್ಯೂಟಿಯವರು. ಸೊ ನಮಗೆ ಟೆಂಪಲ್ ಡ್ಯೂಟಿಲಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಆಲ್ಮೋಸ್ಟ್ ಎಲ್ಲರೂ ಗೊತ್ತು. ಈ ಸ್ಪೆಷಲ್ ಡ್ಯೂಟಿ ಬಂದಿರೋರು ಸ್ವಲ್ಪ ಪರಿಚಯ ಇಲ್ಲ.
ನೋಡ್ರಿ, ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ ಕಣ್ರಿ ನೀಟಾಗಿ. ಹಾಂ, ಇದೆಲ್ಲ ಎಷ್ಟು ಡೇಂಜರ್ ಗೊತ್ತಾ, ಎಲ್ಲ ಕ್ಲೀನ್ ಮಾಡೋರೆ, ಅದೊಂದಕ್ಕೆ ಖುಷಿ ಪಡೋ. ಇಲ್ಲೆಲ್ಲ ನೋಡ್ರಿ, ಹಾಂ, ಎಲ್ಲ ನೀಟಾಗಿ ತೆಗ್ದಿದ್ದಾರೆ. ಗ್ರೇಟ್, thank you. ಒಳ್ಳೆ ಚೆನ್ನಾಗಿ ಗೂಡಿಸ್ದಂಗೆ ಕಾಣಿಸ್ತೈತೆ, ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ ಇಲ್ಲೆಲ್ಲ. ಹಾಂ ನೋಡಿ, ಇಲ್ಲೆಲ್ಲ ತೆಗ್ದಿದ್ದಾರೆ, ಇಲ್ಲೆಲ್ಲ ನೀಟಾಗಿ ತೆರವುಗೊಳಿಸಿದ್ದಾರೆ. ಓಕೆ, ನಮ್ಮ ಪೌರ ಕಾರ್ಮಿಕರ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಒಂದು ಮೆಚ್ಚುಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.